ಆಫೀಸರ್ಸ್
ಅದಕ್ಕೆ ಲೇಟ್ ಆಗ್ತದೆ ಬರಕ್ಕೆ, ನನಗೆ ಬ್ಯಾಕ್ ಪ್ಯಾಕ್ ಮಾಡಕ್ಕೆ.
ಬಂತಾ? ಮತ್ತೊಂದು ಲೈವ್ ಬಂತ ಮುಗಿಲಿ.
इसमें देख बा।
ಹಾಂ ಹಾಂ ಹಾಂ.
ಓವರ್ ಆಲ್ ಸ್ಟೇಟ್ನಾಗ ಬಂದದ, ಚಾಮರಾಜನಗರದಾಗ ಹಿಂಗೆ ಇದೆ. ಹಾಂ? ಈ ಚಾಮರಾಜನಗರದಾಗೂ ಸೇಮ್ ಮಾಡ್ರಿ. ಅಣ್ಣ, ಹಿಂದೆ ಬಾ ತಗೊಳ ನೀನು ಮುಂದೆ.
DC ಅವರ ಆಫೀಸಿಂದ ನನಗೊಂದು ಮೆಸೇಜ್ ಬಂತು. ಅವ್ರಿಗೆ ಬೆಳಿಗ್ಗೆ ಒಂದು ಇಮೇಲ್ ಬಂದಿದೆ. DEO office ಅಂತ ಮೆನ್ಷನ್ ಮಾಡಿದ್ದಾರೆ, ಅಂದರೆ DC office ಇರ್ತದೆ. ಅದರಲ್ಲಿ ಪೈಪ್ ಲೈನಲ್ಲಿ ಬಾಂಬ್ ಹಾಕಿದ್ದೀವಿ, 3 ಗಂಟೆ ಒಳಗಡೆ ನಿಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಯವ್ರನ್ನ ಅಲ್ಲಿಂದ ಖಾಲಿ ಮಾಡಿಸಿ ರಕ್ಷಣೆ ಮಾಡ್ಕೊಳ್ಳಿ ಅಂತ. ಚೆಕ್ ಮಾಡಿದ್ವಿ, ಮೂಲೆ ಮೂಲೆ ಚೆಕ್ ಮಾಡಿದ್ವಿ. ಆ ಥರದ್ದೇನು ಫೈಂಡ್ ಔಟ್ ಆಗಿಲ್ಲ, ಏನು ಭಯಪಡೋ ಅಂತ ಅವಶ್ಯಕತೆ ಇಲ್ಲ. Thank you.
ಏನು ಉದ್ದೇಶ ಏನಾಗಿತ್ತು ಸರ್?
ಉದ್ದೇಶ ಏನು, ಒಂದು ಇಮೇಲ್, ಮಾಮೂಲಿ ಇಮೇಲ್ ಮಾಡಿದ್ದಾರೆ ಪೆಹಲ್ಗಾಮ್ ಮತ್ತು ಇದು ಸಂಬಂಧ. ಆ ನಿಟ್ಟಲ್ಲಿ ಬೆಳಗ್ಗೆ DC ಅವ್ರಿಗೆ, DC ಕಚೇರಿಗೆ ಇಮೇಲ್ ಮಾಡಿದ್ದಾರೆ. ಆ ಪ್ರಕಾರ ನಾವು ಕೂಡ ಹಾಕಿ ಮಾಡಿದ್ವಿ.
ಸರ್, ಇಲ್ಲಿ ಅಷ್ಟೇ ಮಾಡಿದ್ರೆ ಸರ್ ಮತ್ತೆ?
ಹಾಂ?
ಸರ್, ಈ DC ಕಚೇರಿ ಅಷ್ಟೇ ಮಾಡಿದ್ರೆ ಸರ್?
ಹೌದು, DC ಕಚೇರಿ ಅಷ್ಟೇ ಮಾಡಿದ್ದಾರೆ.
ಹಳೆ DC office?
ಹಾಂ, ಹಳೆ DC office check ಮಾಡಿದ್ದೀವಿ, ಮತ್ತು ಈ ಹೊಸ DC office check ಮಾಡಿದ್ದೀವಿ, ಮತ್ತು DEO ಅಂತ ಇದ್ದ ಹಾಗಾಗಿ ಎಜುಕೇಷನ್ ಆಫೀಸು ಕೂಡ ಚೆಕ್ ಮಾಡಿಸಿದ್ದೀವಿ.
ಈಗ ತಮಿಳ್
ತಮಿಳುನಾಡಿಂದ ಬಂದಿರ್ಬೋದು ಅಂತ ಏನೋ
ನೋಡೋಣ, ಹೈಸಾ ನಾಯನ್ನರ್ ಅನ್ನೋರಿಂದ ಬಂದಿದೆ. ಚೆಕ್ ಮಾಡ್ತೀವಿ. ಚೆಕ್ ಮಾಡಿ ಕೇಸ್ ರಿಜಿಸ್ಟರ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಕೇಸ್ ಆಗಿದೆ ಸರ್?
ಕೇಸ್ ಮಾಡ್ತಾಯಿದ್ವಿ, ರಿಜಿಸ್ಟರ್ ಮಾಡ್ತಾಯಿದ್ವಿ. ಡಿಸಿ ಆಫೀಸಿಗೆ ಬಂದು ಕಂಪ್ಲೇಂಟ್ ಕೊಡ್ತಾರೆ. ಈಗ ಕಂಪ್ಲೇಂಟ್ ಕೊಟ್ಟರೆ ಕೇಸ್ ರಿಜಿಸ್ಟರ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿಸ್ತೀವಿ.
ಮೇಲಲ್ಲಿ ಬೇರೆ ಎಲ್ಲ ಯಾವೆಲ್ಲ ಅಂಶಗಳನ್ನು ಉಲ್ಲೇಖ ಮಾಡಿದ್ದಾರೆ?
ಅಂಶಗಳಿದಾವೆ. ಎರಡು ನಕ್ಸಲ್ಸು ಈಗಾಗಲೇ ಶೂಟೌಟ್ ಮಾಡಿದರೆ ಅದ್ರ ಸಂಬಂಧಪಟ್ಟಿವಿ. ಅದು ಮತ್ತು ಪೆಹಲ್ಗಾಮ್.
ಗಲ್ಲು ಶಿಕ್ಷೆ ಗಲ್ಲು ಶಿಕ್ಷೆ ಆಗಿರುವಂಥದ್ದು.
ಹೌದು ಹೌದು ಹೌದು, ಅದ್ರ ಸಂಬಂಧಪಟ್ಟಿದೆ.
ಈಗ ಇದೇನು ಹುಸಿ ಬಾಂಬ್ ಕರೆ ಅಂತೀರಾ ಈಗ?
ಹೌದು, ಇದು ನಮ್ಮ ಈಗ ಶೋಧನೆ ಮಾಡಿರೋ ಪ್ರಕಾರ ಹಂಗಿದೆ. ಇನ್ನೂ ಕೂಡ ಅಲರ್ಟ್ ಆಗಿದ್ದೀವಿ.
ಅಂದರೆ ಏನು ತಪಾಸಣೆ ಮುಂದುವರಿಸ್ತೀರಿ ಸರ್?
ತಪಾಸಣೆ ಮುಂದುವರೆದಿದೆ. Thank you.